Friends ನಮಸ್ಕಾರ, KSMಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಡೇಟ್ ನೋಡೋದಾದರೆ 2 ಜನವರಿ 2024. ನಿಫ್ಟಿ ಕೆಳಗಡೆ ಬರ್ತಾ ಇತ್ತು, ಒಂದು ಸ್ಟ್ರಾಂಗಾಗಿ ಕೆಳಗಡೆ ಹೋಗ್ತಾ ಇತ್ತು. ಸೊ ಇದನ್ನು ನೋಡಿದ ತಕ್ಷಣ ಇಂಟ್ರಾಡೇ ಮಾಡೋದು ತುಂಬ ಕಷ್ಟ ಅಂತ ಹೇಳಿ ಇವತ್ತು ಮಾಡಬೇಕಾ ಮಾಡಬಾರ್ದಾ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಆದರೂ ಸಹ ಒಂದು ಎರಡು ಚಾನ್ಸಸ್ ಸಿಕ್ಕಿತ್ತು. ಫಸ್ಟು ವೇದಾಂತ ಇಲ್ಲಿ ನೋಡ್ಬೋದು ನೀವು, ಫಾಸ್ಟಾಗಿ ಮೂವ್ ಆಗಿ ಕೆಳಗಡೆ ಬರ್ತಾಯಿತ್ತು. ಆದರೂ ಸಹ ಪ್ರೀವಿಯಸ್ ಒಂದು ಸಪೋರ್ಟ್ ಏನಿದೆ ಈ ಜಾಗದಲ್ಲಿ ಎರಡು ಸಲ, ಒಂದು ಸಲ ಇಲ್ಲಿ ಪಾಸಿಟಿವನ್ನು ತೋರಿಸ್ತಾ ಇದೆ, ಆದರೂ ಸಹ ನೆಗೆಟಿವ್ ತೋರಿಸ್ತಾ ಇತ್ತು. ಸೊ ನೆಗೆಟಿವ್ ಅಂತಂದರೆ ಬೇರಿಶ್ ಕ್ಯಾಂಡಲ್ ಬಂದ ತಕ್ಷಣ ಸೆಲ್ಗೆ ಹೋಗಲಿಲ್ಲ, ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ. ಸೆಲ್ಗೆ ಹೋಗೋದಾದರೆ ನಾನು ರೆಸಿಸ್ಟೆನ್ಸ್ಗೆ ಹೋಗಿ ಸೆಲ್ ಮಾಡ್ತೀನಿ. ಬೈ ಮಾಡಬೇಕು ಅಂತಂದರೆ ಸಪೋರ್ಟ್ನಲ್ಲಿ ಮಾತ್ರ ಬೈ ಮಾಡ್ತೀನಿ. ಆ ಥರ ಮಾಡುವಾಗ ಏನಾಯಿತು, ಇದು ಸೆಲ್ ಅಂತ ಗೊತ್ತಾಯಿತು. ಓಕೆ, ಇಲ್ಲಿ ಬಂದರೆ ಬೈ ಮಾಡೋ ಅಂತಿದ್ದೆ. ಅದಾದಮೇಲೆ ಏನಾಯಿತು, ಒಂದೇ ಕ್ಯಾಂಡಲ್ಗೆ ಮತ್ತೆ ಒಂದು ಸಪೋರ್ಟ್ ಒಳಗಡೆ ಬಂತು, ಆ ಝೋನ್ ಒಳಗಡೆ ಬಂತು. ಅದಾದಮೇಲೆ ಇಲ್ಲಿಗೆ ಬೈ ಮಾಡಿದ್ದೆ, ಒಂದು 255ಕ್ಕೆ ಬೈ ಮಾಡಿದ್ದೆ. ಓಕೆ, ಈ ಜಾಗದಲ್ಲಿ ಬೈ ಮಾಡಿದ್ದೀನಿ, ಈ ಜಾಗದಲ್ಲಿ ಬೈ ಮಾಡಿದೆ. ಅದಾದಮೇಲೆ 258ರಲ್ಲಿ ಕ್ಲೋಸ್ ಮಾಡಿದೆ, ಈ ಜಾಗದಲ್ಲಿ ಕ್ಲೋಸ್ ಆಯಿತು. ಇದರಲ್ಲಿ ಇವತ್ತು ಜಾಸ್ತಿ ಕ್ವಾಂಟಿಟಿನ ಟ್ರೇಡ್ ಮಾಡಲಿಲ್ಲ. ಕಾರಣ ಏನು ಅಂತಂದರೆ ನಿಫ್ಟಿ ಡೌನ್ ಆಗ್ತಾಯಿತ್ತು, ನಾವು ಹೋಗ್ತಾ ಇರೋದು ಆಪೋಸಿಟಲ್ಲಿ. ಅದರಿಂದ ಏಟ್ ಬಿದ್ದರೆ ಒಂದು ಸ್ವಲ್ಪ ಬಿದ್ದರೆ ಸಾಕು ಅಂಥೇಳಿ ಒಂದು ಎಚ್ಚರಿಕೆಯಿಂದ ಕಡಿಮೆ ಕ್ವಾಂಟಿಟಿನ ತೊಗೊಂಡಿದ್ದೆ. ಅದಾದಮೇಲೆ ಇದು ಹೋಗ್ತಾಯಿತ್ತು, ರನ್ನಿಂಗ್ ಆಗ್ತಾಯಿತ್ತು. NMDCನ ಡೈಲಿ ವಾಚ್ ಮಾಡೋಂಗೆ ಇವತ್ತು ವಾಚ್ ಮಾಡ್ತಾಯಿದ್ದೆ. ಒಂದು ದೊಡ್ಡ ಕ್ಯಾಂಡಲ್ ಏನಾಯಿತು, ಬ್ರೇಕ್ ಆಯಿತು. ಒಂದು ದೊಡ್ಡ ಕ್ಯಾಂಡಲ್ ಬ್ರೇಕ್ ಆಗಿದ್ದರಿಂದ ಒಂದು ಸ್ಟಾಕ್ ಒಂದು 5 ನಿಮಿಷದಲ್ಲಿ, ಸಾರಿ, ಇದು ಒಂದು 2-3 ಗಂಟೆ ಟೈಮಲ್ಲಿ ಎಷ್ಟು ಏರಬೇಕೋ ಅವೆಲ್ಲ ಕೇವಲ ಒಂದು 5 ನಿಮಿಷದಲ್ಲಿ ಆಗುತ್ತಲ್ವ, ಅದರಿಂದ ಏನೂ ಮಾಡೋಕ್ಕೋಗಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಗೆ ಒಂದು, ಸಾರಿ, ಇದೇನಿದು ಈ ಥರ ಬರ್ತಾ ಇದೆ, ಓಕೆ ಮ್ಯಾಗ್ನೆಟ್ ಇದೆ, ಸಾರಿ, ಇಲ್ಲೊಂದು ರೆಸಿಸ್ಟೆನ್ಸನ್ನು ತೋರಿಸ್ತಾ ಇದೆ. ಅದಾದಮೇಲೆ ಏನಾಯಿತು, ಈ ಜಾಗವನ್ನು ಒಂದು ಸಲ ಬ್ರೇಕ್ ಮಾಡಿ ಒಳಗಡೆ ಬಂತು. ಓಕೆ, ಇದು ಇಲ್ಲಿಗೆ ಇದರ ಕತೆ ಮುಗೀತು ಅಂತ ಗೊತ್ತಾಯಿತು. ಇನ್ನೊಂದೇನು ಅಂತಂದರೆ, ಒಂದು ಸ್ಟಾಕ್ ಅಂದರೆ ಒಂದು ಏನು 200 ರೂಪಾಯಿನಲ್ಲಿದೆ ಅಲ್ವಾ, ಇದು ಒಂದು 4-5% ಮೇಲ್ಗಡೆ ಹೋದ ತಕ್ಷಣ ಖಂಡಿತ ಕೆಳಗಡೆ ಬರುತ್ತೆ. ನೀವು ಬೇಕಾದ್ರೆ ವಾಚ್ ಮಾಡಿ, ಯಾವುದೇ ಸ್ಟಾಕನ್ನು 10 ಗಂಟೆ 11 ಗಂಟೆಗೆ ಯಾವುದು ಒಂದು ಟಾಪ್ ಗೇನರ್ಸಲ್ಲಿರುತ್ತೋ ಅವೆಲ್ಲ ಮತ್ತೆ ಕೆಳಗಡೆ ಬರ್ತಾ ಇರುತ್ತೆ. 1-2 ಹೋಗ್ಬೋದು, ಅದಕ್ಕೆ ನಾವು ಒಪ್ಕೋಬೇಕು. ಕೆಲವೊಂದು ಹಾಗಾಗಲ್ಲ. ನಾವೇನು ಮಾಡ್ಬೋದು, ಆ ಜಾಗದಲ್ಲಿ ಯಾವುದು ರೆಸಿಸ್ಟೆನ್ಸನ್ನು ಫೇಸ್ ಮಾಡ್ತಾಯಿದೆ, ಒಂದೇ ಜಾಗದಲ್ಲಿ ಜಾಸ್ತಿ ಹೊತ್ತಿದೆ, ಇನ್ನೊಂದು ಒಂದು ಸ್ಟಾಪ್ ಲಾಸನ್ನು ಹಿಟ್ ಮಾಡಿ ಕೆಳಗಡೆ ಬರುತ್ತೆ ಅಂತ ನೋಡಬೇಕು. ಇಲ್ಲಿ ನೋಡಿ, ನಾ ಈ ಲೈನನ್ನು ಆಮೇಲೆ ಹಾಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಲೈನನ್ನು ಆಮೇಲೆ ಹಾಕೊಂಡೆ, ಇದು ಸ್ಟ್ರಾಂಗ್ ರೆಸಿಸ್ಟೆನ್ಸನ್ನು ತೋರಿಸ್ತಾ ಇದೆ, ಆದರೂ ಸಹ ಸೆಲ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಇದನ್ನು ಒಂದು ಸಲ ಅವರು ರೀಟೆಸ್ಟ್ ಮಾಡಬೇಕು, ಜೊತೆಗೆ ಸ್ಟಾಪ್ ಲಾಸನ್ನು ಹಿಟ್ ಮಾಡಬೇಕು.
ಇಲ್ಲಿ ನೋಡಿ, ಈ ಸ್ಟಾಪ್ ಲಾಸನ್ನು ಹಿಟ್ ಮಾಡಿ ಕೆಳಗಡೆ ಬಂದ್ರಲ್ವಾ, ಈ ಜಾಗದಲ್ಲಿ ಎಂಟ್ರಿ ಕೊಟ್ಟೆ. 219 ಕೊಟ್ಟಿದ್ದೀನಿ. ನಾನು ಸೆಲ್ ಮಾಡಿದ್ದು 219.50 ಪೈಸೆನಲ್ಲಿ ಈ ಜಾಗದಲ್ಲಿ ಸೆಲ್ ಮಾಡಿದ್ದು. ಈ ಜಾಗದಲ್ಲಿ ಸೆಲ್ ಮಾಡಿದೆ. ಅದಾದಮೇಲೆ ಸ್ಟ್ರಾಂಗಾಗಿ ಕೆಳಗಡೆ ಬಂತು. ನಾನು 218ಕ್ಕೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಈ ಜಾಗದಲ್ಲೇ ಕ್ಲೋಸ್ ಆಯಿತು. ಯಾಕೆ ಅಂತಂದರೆ ಸಂಜೆ ಆಗ್ತಾ ಬಂತು. ಇನ್ನೊಂದೇನು ಅಂತಂದರೆ ಈ ಸ್ಟಾಕಲ್ಲಿ ಟ್ರೇಡ್ ಮಾಡುವಾಗ ನಿಫ್ಟಿ ಅಪ್ ಟ್ರೆಂಡ್ಗೆ ಹೋಗ್ತಾಯಿತ್ತು. ಡಬಲ್ ಕನ್ಫರ್ಮೇಷನ್ ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ. ಬೇಕಾದ್ರೆ ಡಬಲ್ ಕನ್ಫರ್ಮೇಷನ್ ಮಾಡ್ತೀನಿ ಅಂತಂದರೆ ಈ ಥರ ಮಾಡ್ಕೋಬೋದು. ಒಂದು ಸ್ಟಾಪ್ ಲಾಸ್ ಇಟ್ಟಾದಮೇಲೆ ಇಲ್ಲಿ ಸ್ಟ್ರಾಂಗಾಗಿ ಇಲ್ಲಿ ಸೆಲ್ ಕೊಡ್ಬೋದು. ಇಲ್ಲಿ ಸೆಲ್ ಕೊಟ್ಟಾಗ ಏನಾಗುತ್ತೆ, ಸ್ಟಾಪ್ ಲಾಸ್ ಅನ್ನೋದು ಚಿಕ್ಕದಾಗಿರುತ್ತೆ, ನಿಮ್ಮ ಒಂದು ಟಾರ್ಗೆಟ್ ಅನ್ನೋದು ಖಂಡಿತ ದೊಡ್ಡದೇ ಇರುತ್ತೆ. ಈಗ ಇಲ್ಲಿಗೆ ಸೆಲ್ ಮಾಡಿದರೆ ಸ್ಟಾಪ್ ಲಾಸ್, ಯಾಕಂದರೆ ಮುಗೀತು, ಸ್ಟಾಪ್ ಲಾಸ್ ಹಿಟ್ ಮಾಡ್ಕೊಬಂದರು ಮತ್ತೆ ಹೋದರೆ ಅದು ಸ್ಟಾಪ್ ಲಾಸೇ, ಅದು ಲಾಸ್ ಲಾಸೇ ಅಲ್ವಾ. ಇಲ್ಲಿ ನೋಡಿ, ಸುಮಾರು ಬೇಡ ಒಂದು ಇಲ್ಲೇ ಇರಲಿ, 10 ಹತ್ರ ಬಂದರೆ ನಿಮಗೆ 3.55 1:3.5 ರೇಷಿಯೋದಲ್ಲಿ ಪ್ರಾಫಿಟ್ ಸಿಕ್ಕಿರುತ್ತೆ. ಇಲ್ಲಿ ನೋಡೋದಾದರೆ ನಿಮಗೆ 0.89% ಪ್ರಾಫಿಟ್ ಬಂದಿರುತ್ತೆ. ಇಲ್ಲಿಗೆ ಎಕ್ಸಿಟ್ ಆಗಿದರೆ ಖಂಡಿತ ಪ್ರಾಫಿಟ್ ಕೊಡುತ್ತೆ. ಯಾವುದೇ ಸ್ಟಾಕ್ ಆಗಿರಲಿ, ನೀವು ಯಾವ ಥರ ಬೇಕಾದ್ರೂ ಟ್ರೇಡ್ ಮಾಡ್ಬೋದು, ಪ್ರಾಫಿಟನ್ನು ಕೊಡುತ್ತೆ. ಆದರೆ ಒಂದು ತಾರ್ಕಿಕವಾಗಿ ಯೋಚನೆ ಮಾಡಬೇಕು. ಇದು ಯಾವ ಥರ ಅಂತಂದರೆ, ನೀವು ಬೌದ್ಧಿಕವಾಗಿ ಕೆಲಸ ಮಾಡೋದಿಲ್ಲಿ, ಯಾರೂ ಫಿಸಿಕಲಾಗಿ ಕೆಲಸ ಮಾಡಲ್ಲ. ಆದರೂ ಸಹ ತರ್ಕಬದ್ಧವಾಗಿ ಯೋಚನೆ ಮಾಡಬೇಕು, ಯಾರು ಏನು ಮಾಡ್ತಾಯಿದ್ದಾರೆ, ಇಲ್ಲಿವರೆಗೆ ತಂದರು, ನೆಕ್ಸ್ಟ್ ಏನು ಮಾಡ್ಬೋದು, ರಿಸ್ಕ್ಗೂ ರೆಡಿ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ಏನು 100% ಎಲ್ಲ ಒಂದು ಗ್ಯಾರಂಟಿಯಾಗಿ ಯೋಚನೆ ಮಾಡ್ತೀವಿ ಅಂತಂದರೆ ಖಂಡಿತ ಆಗಲ್ಲ. ಒಂದು ರಿಸ್ಕನ್ನು ಅರ್ಥ ಮಾಡ್ಕೊಂಡು ಇಷ್ಟು ರಿಸ್ಕ್ ಆದರೆ ಓಕೆ, ನೋ ಪ್ರಾಬ್ಲಮ್, ನಾನು ತಡ್ಕೊಳ್ತೀನಿ ಅಂತಂದರೆ ಅಲ್ಲಿಂದ ನಾವು ಎಂಟ್ರಿಯನ್ನು ಕೊಡ್ಬೋದು. VDL ಆಯಿತು. ಜಿಂದಾಲ್ ಸ್ಟೀಲನ್ನು ಸುಮ್ಮನೆ ವಾಚ್ ಮಾಡ್ತಾಯಿದ್ದೆ, ಇದರಲ್ಲಿ ಟ್ರೇಡ್ ಮಾಡಿರಲಿಲ್ಲ. ಏನಾಯಿತು ಅಂತ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಒಂದು ರೆಸಿಸ್ಟೆನ್ಸನ್ನು ಫಾಸ್ಟಾಗಿ ಬ್ರೇಕ್ ಆಯಿತು. ಇಲ್ಲಿ ನೋಡಿ, ಓಪನ್ ಆದಾಗಲೇ ಫಸ್ಟ್ ಕ್ಯಾಂಡಲ್ ನಮ್ಮ ಪ್ರೀವಿಯಸ್ ರೆಸಿಸ್ಟೆನ್ಸ್ ಏನಿದೆ, ರೀಸೆಂಟ್ ರೆಸಿಸ್ಟೆನ್ಸ್ ಏನಿದೆ ಈ ಜಾಗದಲ್ಲಿ, ಅದನ್ನು ಕ್ಲೋಸ್ ಮಾಡಿದ್ಮೇಲೂ ಸಹ ಹೋಗ್ತಾಯಿತ್ತು. ಆದರೆ ಇಲ್ಲಿ ನೋಡ್ತಾ ಇರ್ಬೋದು, ವಿಕ್ ಜಾಸ್ತಿ ಬರ್ತಾಯಿದೆ. ಎರಡು ಕ್ಯಾಂಡಲ್ ವಿಕ್ ಜಾಸ್ತಿ ಇದೆ. ಅದಾದಮೇಲೆ ಒಂದೇ ಕ್ಯಾಂಡಲ್ ತುಂಬ ಮೇಲ್ಗಡೆ ಹೋಯಿತು. ಇನ್ಮೇಲೆಲ್ಲ ಬೈ ಮಾಡಲೇಬಾರ್ದು, ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿ ಸುಮ್ಮನಿದ್ದೆ. ಅದಾದಮೇಲೆ ಒಂದು ರೀಟೆಸ್ಟ್ ಮಾಡಿತ್ತು. ರೀಟೆಸ್ಟ್ ಆದಾಗ ಅಲ್ಲಿ ನಿಫ್ಟಿ ಕತೆ ಏನು ಅಂತಂದರೆ ಕೆಳಗಡೆ ಹೋಗ್ತಾಯಿದೆ, ಇದು ಮೇಲ್ಗಡೆ ಹೋಗ್ತಾಯಿತ್ತಲ್ಲ, ಸರಿ, ಅದರಿಂದ ಏನೂ ಮಾಡಲಿಲ್ಲ. ಬಟ್ ಒಳ್ಳೆ ಎಲ್ಲಿಗೆ ಎಂಟ್ರಿ ಕೊಡಬೇಕೋ ಆ ಜಾಗದಲ್ಲಿ ಕರೆಕ್ಟಾಗಿ ಎಂಟ್ರಿನ ತೊಗೊಂಡಿದೆ. ನೆಕ್ಸ್ಟ್ SBI ನೋಡಿ, ಎರಡೂ ಕಡೆ ಏನಾಯಿತು ಅಂತ. ಇವತ್ತು ಸೆಲೆಕ್ಟ್ ಮಾಡಿದಂಥ ಸ್ಟಾಕ್ಸ್ ಇದು. ಸ್ಟಾಕ್ಸನ್ನು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅಂತಂದರೆ, ಮಾರ್ಕೆಟ್ನಲ್ಲಿ ಒಂದು ಸ್ಟಾಕ್ನ ಚಾರ್ಟ್ ಏನಿದೆ ಅದು ಕ್ಲಾರಿಟಿ ಇರಬೇಕು, ಅಷ್ಟಿದ್ದರೆ ಸಾಕು. ಫ್ರೆಂಡ್ಸ್, ಇದು ಈ ನಾಲ್ಕು ಸ್ಟಾಕನ್ನು ಯಾವ ಥರ ಸೆಲೆಕ್ಟ್ ಮಾಡ್ತೀರಂತ ಕೆಲವರು ಡೌಟ್ ಇರ್ಬೋದು. ಇಲ್ಲಿ ನೋಡಿ, ಈ ಜಾಗವನ್ನು ನೋಡಿ, ಈ ಚಾರ್ಟಲ್ಲಿ ಏನಾದರೂ ಅರ್ಥ ಇದೆಯಾ ನೋಡಿ. ಈ ಥರ ಯಾವ ಸ್ಟಾಕ್ಸ್ ಫಾರ್ಮೇಟ್ ಒಂದು ಚಾರ್ಟ್ ಫಾರ್ಮೇಟ್ಗಳು ಪ್ರಿಂಟ್ ಆಗುತ್ತೋ ಅಂತಹ ಸ್ಟಾಕ್ಸನ್ನು ಬಿಟ್ಬಿಡ್ತೀನಿ. ಯಾವುದು ಒಂದ್ರ ಕೆಳಗಡೆ ಒಂದು, ಒಂದ್ರ ಮೇಲ್ಗಡೆ ಒಂದು ಬರ್ತಾ ಇರುತ್ತೋ, ಇಲ್ಲಿ ನೋಡಿ ಒಂದ್ರ ಕೆಳಗಡೆ ಒಂದಿದೆ, ಒಂದ್ರ ಮೇಲ್ಗಡೆ ಒಂದಿದೆ, ಇದು ಬಿಟ್ಟಾಕಿ, ಇದು ಸರಿ ಇಲ್ಲ. ಈ ಥರ ಬಂದಾಗ ನೀವು ಯಾವುದೇ ಕಾರಣಕ್ಕೂ ಯಾವುದ್ರಲ್ಲೂ ಟ್ರೇಡ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಇಲ್ಲಿ ಎರಡೂ ಕಡೆ ಫೋರ್ಸು ಸೇಮ್ ಇದೆ ಅಂತ ಅರ್ಥ. ಅದರಿಂದ ಒಂದು ಕರೆಕ್ಟ್ ಒಂದು ಪಕ್ಕ ಒಂದು 80% ಆದರೂ ಈ ಕಡೆ ಹೋಗ್ಬೋದು ಅನ್ನೋದನ್ನು ಗೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಇರುತ್ತೆ. ಅದರಿಂದ ಇಲ್ಲಿಗೆ ಬೇಡ, ಈ ಥರ ಇದ್ದಾಗಲೂ ಸಹ ಬೇಡ. ಇಲ್ಲಿ ನೋಡಿ ಕರೆಕ್ಟಾಗಿ ಸಪೋರ್ಟಿಗೆ ಬಂತು, ಇದನ್ನು ಅಪ್ ಟ್ರೆಂಡ್ ಅಂತ ತೋರಿಸ್ತಾ ಇದೆ. ನೆಕ್ಸ್ಟ್ ಒಂದು ಸಲ ರೀಟೆಸ್ಟ್ ಮಾಡ್ತಾ ಇದೆ, ಮತ್ತೆ ಅಪ್ ಟ್ರೆಂಡನ್ನು ತೋರಿಸ್ತಾ ಇದೆ. ಇಲ್ಲಿಗೆ ಕನ್ಫರ್ಮ್, ಇಲ್ಲಿಂದ ಎಂಟ್ರಿ ಕೊಟ್ಟರೆ ನೆಕ್ಸ್ಟ್ ನೋಡಿ ಇಲ್ಲಿವರೆಗೆ ಹೋಗ್ಬೋದು. ರೀಸೆಂಟ್ 5 minutes resistance ಎಲ್ಲಿದೆಯೋ ಅಲ್ಲಿವರೆಗೆ ಹೋಗ್ಬೋದು. ಅದಾದಮೇಲೂ ಸಹ ಪ್ರೀವಿಯಸ್ ರೆಸಿಸ್ಟೆನ್ಸ್ ಏನಿದೆ ಅದನ್ನು ಬ್ರೇಕ್ ಮಾಡಿದೆ. ಬ್ರೇಕ್ ಆದ ತಕ್ಷಣ ನಮ್ಮ ವೀಡಿಯೋನ ಯಾರ್ಯಾರು ಫಾಲೋ ಮಾಡ್ತಿದ್ದಾರೆ ಅವ್ರೆಲ್ರಿಗೂ ಗೊತ್ತು, ಒಂದು ಸಲ ಬ್ರೇಕ್ ಆದರೆ ಯಾವುದೇ ಕಾರಣಕ್ಕೂ ಬೈಗೆ ಹೋಗಬಾರ್ದು. ಸೆಲ್ ಬೇಕಾದ್ರೆ ಮಾಡ್ಬೋದು, ಅದನ್ನು ಸಹ ಗ್ಯಾರಂಟಿ ಹೇಳ್ತಾ ಇಲ್ಲ. ಓಕೆ, ಬ್ರೇಕ್ ಆದರೆ ಎಲ್ಲ ಜನ ಇಲ್ಲಿ ಹೋಗಿ ಎಲ್ಲರೂ ಸಹ ಬ್ರೇಕ್ ಆದ ತಕ್ಷಣ ಹೋಗಿ ಬೈ ಮಾಡ್ತಾರೆ, ಅಲ್ಲಿಗೆ ಎಲ್ಲ ಸೆಲ್ ಮಾಡಿ ಕೆಳಗಡೆ ಬರ್ತಾ ಇರ್ತಾರೆ. ಇಲ್ಲಿ ನೋಡಿ ಇದೇ ಆಗಿರೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.